ಹೇಮಲವಾಡ ಎನ್ನುವ ಗ್ರಾಮದಲ್ಲಿ ವಂಶಿ ಎನ್ನುವ ವ್ಯಕ್ತಿ ಇದ್ದ. ಅವನ ಹೆಂಡತಿ ಶ್ಯಾಮಲ, ಇಬ್ಬರು ಮಕ್ಕಳಾದ ಸುರೇಶ್ ಮತ್ತು ಪ್ರಸಾದ್ ಜೊತೆ ಸೇರಿ ಜೀವನ ಮಾಡ್ತಿದ್ರು. ಇಬ್ಬರು ಮಕ್ಕಳಲ್ಲಿ ಸುರೇಶ್ನ ಸರೋಜ ಎನ್ನುವ ಬಡ ಹುಡುಗಿ ಜೊತೆ, ಪ್ರಸಾದ್ನ ಪದ್ಮಿನಿ ಎನ್ನುವ ರಿಚ್ ಹುಡುಗಿಗೆ ಕೊಟ್ಟು ಮದ್ವೆ ಮಾಡಿಸಿದ್ರು. ಹೊಸ ಸೊಸೆಂದಿರಿಬ್ಬರು ಮನೆಗೆ ಬಂದ್ರು. ಇಲ್ ನೋಡಿ ಸೊಸೆಂದಿರೇ, ಒಳ್ಳೆ ಸಮಯದಲ್ಲಿ ಮನೆಗೆ ಬಂದಿದ್ದೀರಾ. ದೇವರ ರೂಮಿಗೆ ಹೋಗಿ ನೀವಿಬ್ರು ದೀಪ ಹಚ್ಚಿ. ಸರಿ ಅತ್ತೆ. ಅಮ್ಮ ಪದ್ಮಿನಿ, ಏನಮ್ಮ ಅದು ನಿನ್ನ ಕೈಯಲ್ಲಿ? ಓ ಅದಾತೆ, ಅದು ತಾಯಿಯ ಚಿನ್ನದ ವಿಗ್ರಹ, ನಮ್ಮ ಮನೆಯಿಂದ ತಂದಿದ್ದೀನಿ. ಓ ಹೌದಾ, ಸರಿ. ಅಮ್ಮ ಸರೋಜಾ, ನೀನ್ ಕೂಡ ಏನಾದರೂ ತಂದಿದೀಯಾ? ಅತ್ತೆ, ನನ್ ಜೊತೆ ಈ ಸಣ್ಣ ತಾಯಿಯ ಫೋಟೋ ಬಿಟ್ರೆ ಏನೂ ಇಲ್ಲ ಅತ್ತೆ. ಸರಿ ಕಣಮ್ಮ, ಅದೆಲ್ಲ ಪರವಾಗಿಲ್ಲ, ನೀವಿಬ್ರು ಸೇರಿ ಪೂಜೆಯನ್ನು ಮಾಡಿ ಹೋಗಿ. ಅತ್ತೆ, ಇನ್ನು ಅವರು ಏನ್ ಮಾಡ್ತಾರೆ? ನನ್ ಜೊತೆ ಸೇರಿ ಈ ವಿಗ್ರಹದ ಜೊತೆಗೇನೆ ಪೂಜೆ ಮಾಡ್ಲಿಕ್ಕೆ ಹೇಳಿ ಅವರಿಗೆ. ಅದ್ರಲ್ಲಿ ಏನಿದೆ ಅಮ್ಮ, ವಿಗ್ರಹವಾದ್ರೂ ಫೋಟೋ ಆದ್ರೂ ತಾಯಿ ಅಂದ್ರೆ ಆ ದೇವ್ರು ತಾನೇ, ಪರವಾಗಿಲ್ಲ ಹಾಗೆ ಅಂತ ಹೇಳಿದ್ರು ಕಮಲ. ಹೀಗೆ ಅವರವರಿಗೆ ತಿಳಿದಿರುವ ಹಾಗೆ ಪೂಜೆಯನ್ನು ಮಾಡಿದ್ರು. ಹೀಗೆ ದಿನಗಳು ಕಳೆಯಿತು. ಸರೋಜ ಪದ್ಮಿನಿ ಜೊತೆ ಹೋಲ್ಸಿದ್ರೆ ಬಡ ಮನೆಯ ಹುಡುಗಿ ಅಂತ ಅವಳ ಮನ್ಸಲ್ಲಿ ಆಲೋಚನೆ ಯಾವಾಗ್ಲೂ ಇತ್ತು. ಕಮಲಾ, ಸೊಸೆಂದಿರಿಬ್ರಿಗೆ ಈ ಮನೆ ಅಡ್ಜಸ್ಟ್ ಆಯ್ತಾ? ಆ, ಪದ್ಮಿನಿ ಚೆನ್ನಾಗಿದ್ದಾಳಪ್ಪ, ಸರೋಜ ಕೂಡ ಚೆನ್ನಾಗಿ ಇದ್ದಾಳಪ್ಪ. ಏನೋ ಚೆನ್ನಾಗಿದ್ದಾಳೆ. ಪದ್ಮಿನಿ ಎಲ್ಲರ ಜೊತೆ ಸೇರ್ಕೊಂಡಿದ್ರೆ ಸರೋಜ ಮಾತ್ರ ಯಾವಾಗ್ಲೂ ಏನೋ ಕಳ್ಕೊಂಡಂಗೆ ಒಬ್ಳೇ ಇರ್ತಾಳೆ. ಹೌದಾ, ಯಾಕೆ, ಏನಾಯ್ತಂತೆ? ಅದೇನೋ ಗೊತ್ತಿಲ್ಲ ರೀ, ನಾನು 10 ಮಾತು ಮಾತಾಡಿದ್ರೆ ಅವಳು ಒಂದೇ ಮಾತು ಮಾತಾಡ್ತಾಳೆ ರೀ, ಮಾತೇ ಆಡೋದಿಲ್ಲ. ಯಾಕಪ್ಪ ಸುರೇಶ, ಸೊಸೆನ ಏನಾದ್ರೂ ಹೇಳ್ದಾ? ಅಯ್ಯೋ ಅಪ್ಪ, ನಾನೇನು ಹೇಳಿಲ್ಲ, ಹೊಸ ವಾತಾವರಣ ಅಲ್ವಾ, ಅವಳಿಗೆ ಅವ್ರ ತಂದೆ ತಾಯಿ ಯೋಚನೆ ಬರ್ತಿದ್ದಾರೋ ಏನೋ. ಸರಿ, ಇಬ್ರು ಸೊಸೆಂದಿರ್ನ ಹುಷಾರಾಗಿ ನೋಡ್ಕೊಳ್ಳಿ. ಹೀಗೆ ಮಾತಾಡ್ತಾ ಇರುವಾಗ ಪದ್ಮಿನಿ ಅಲ್ಲಿಗೆ ಬಂದ್ಲು. ಆಂಟಿ, ಅಂಕಲ್, ನಿಮ್ ಜೊತೆ ಒಂದು ವಿಷಯ ಹೇಳ್ಬೇಕು. ಏನಮ್ಮ, ಅತ್ತೆ ಮಾವ ಅಂತ ಕರಿಬೋದಲ್ವಾ, ಅದೇನು ಆಂಟಿ ಅಂಕಲ್? ಸರಿ ಅತ್ತೆ, ನಂಗೆ ನಿಮ್ ಜೊತೆ ಒಂದು ವಿಷಯ ಹೇಳ್ಬೇಕು. ಏನಮ್ಮ ಪದ್ಮಿನಿ ಅದು? ಅದು ಇವಾಗ ಹತ್ರದಲ್ಲೇ ದಸರಾ ಬರ್ತಾ ಇದೆ ಅಲ್ಲ, ದಸರಾ ಆಚರಣೆ ಮಾಡ್ಬೇಕಲ್ವಾ? ಅಲ್ಲ, ನಮ್ಮ ಮನೆಯಲ್ಲಿ ಶಾರದಾ ದೇವಿಯ ದೊಡ್ಡ ವಿಗ್ರಹ ಇಟ್ಟು ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬಾ ಗ್ರ್ಯಾಂಡ್ ಆಗಿ ನಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡೋಣ. ನಿನ್ನ ಆಲೋಚನೆ ಚೆನ್ನಾಗಿದೆ ಕಣಮ್ಮ, ಆದ್ರೆ ಅದಕ್ಕೆ ತುಂಬಾನೇ ಹಣ ಖರ್ಚಾಗುತ್ತೆ. ಅಯ್ಯೋ ಮಾವಯ್ಯ, ಅದೆಲ್ಲ ನಾನ್ ನೋಡ್ಕೋತೀನಿ, ನೀವು ಪರ್ಮಿಷನ್ ಕೊಟ್ರೆ ಸಾಕು. ಸರಿ ಕಣಮ್ಮ, ನಿನ್ ಮನ್ಸಿಗೆ ಏನನ್ಸುತ್ತೋ ಹಾಗೇನೇ ಮಾಡು. ಆದ್ರೆ ಅತ್ತೆ, ಅಷ್ಟೊಂದು ಆಡಂಬರವಾಗಿ ಮಾಡ್ಲಿಕ್ಕೆ ನಮ್ಮ ಮನೆಯವರ ಸಮ್ಮುಖದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ನೀನು ಹೇಳೋದ್ ಕೂಡ ಸರಿನೇ.
ನೀನು ಬಡ ಮನೆಯಿಂದ ಬಂದೆ ಅಲ್ವಾ, ಅದಕ್ಕೆ ನವರಾತ್ರಿಯ ಉತ್ಸವವನ್ನು ಎಷ್ಟು ವೈಭೋಗದಿಂದ ಮಾಡ್ತಾರೆ ಅಂತ ನಿಂಗೆ ಗೊತ್ತಿಲ್ಲ. ಪದ್ಮಿನಿ ಹಾಗೆ ಹೇಳಿದ ಕಾರಣ ಸರೋಜ ಬೇಜಾರ್ ಮಾಡ್ಕೊಂಡೋದ್ಲು. ಆದ್ರೆ ಕಮಲ ಸರೋಜ ಬೇಜಾರ್ ಮಾಡ್ಕೊಂಡೋಗಿದ್ನ ನೋಡಿ ಸಮಾಧಾನ ಮಾಡಿದ್ರು. ಅಮ್ಮ ಸರೋಜ, ನೀನು ಬಂದಾಗಿನಿಂದ ನೋಡ್ತಾ ಇದ್ದೀನಿ, ನೀನು ಯಾರ ಜೊತೆನೂ ಮಿಂಗಲಾಗ್ತಾ ಇಲ್ಲ. ಅದು ಅತ್ತೆ. ಇಲ್ ನೋಡಮ್ಮ, ಪದ್ಮಿನಿ ಹೇಳಿದ ಮಾತಿಗೆ ಬೇಜಾರಾಗ್ಬೇಡ. ಪದ್ಮಿನಿ ತುಂಬಾ ಗ್ರ್ಯಾಂಡ್ ಆಗಿ ಪೂಜೆ ಮಾಡ್ತಿದ್ದಾಳೆ, ನನ್ ಕೈಯಲ್ಲಿ ಏನೂ ಮಾಡಲು ಸಾಧ್ಯವಿಲ್ಲ. ದೇವರ ಪೂಜೆ ಮಾಡ್ಲಿಕ್ಕೆ ಒಳ್ಳೆ ಮನಸ್ಸಿದ್ರೆ ಸಾಕಮ್ಮ, ಆಡಂಬರ ಎಲ್ಲ ಬೇಕಾಗಿಲ್ಲ. ಅವಳು ಮಾಡ್ಲಿ, ನಿನ್ ಮನ್ಸಿಗೆ ಹೇಗನ್ಸುತ್ತೆ ನೀನ್ ಮಾಡು. ಸರಿ ಅತ್ತೆ. ಆದ್ರೂ ಕೂಡ ಸರೋಜ ಪದ್ಮಿನಿ ಹಾಗೆ ಏನಾದ್ರೂ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ಪದ್ಮಿನಿ ಮಾತ್ರ ತುಂಬಾ ಗ್ರ್ಯಾಂಡ್ ಆಗಿ ಪೂಜೆಗೆ ಏರ್ಪಾಡುಗಳನ್ನ ಮಾಡಿದ್ಲು. ಈ ರೀತಿ ಗ್ರ್ಯಾಂಡ್ ಆಗಿ ಮಾಡುವುದರಿಂದ ಹೊರಗಿನವರು, ಏ ಮೂರ್ತಿ, ನೋಡ್ದಾ ವಂಶಿಯವರ ಮನೆ ಎಷ್ಟೊಂದು ಅಲಂಕಾರಗಳಿಂದ ಕಂಗೊಳಿಸ್ತಾ ಇದೆ ಅಂತ, ಏನ್ ವಿಷಯ? ಅವ್ರ ಮನೆಯಲ್ಲಿ ವಿಜಯದಶಮಿ ಮಾಡ್ತಾ ಇದ್ದಾರೆ. ಹೌದಾ, ಮಾಡದೇನೋ ಮಾಡ್ತಾರೆ, ಆ ಲೈಟಿಂಗ್ ಏನು, ಆ ಮಂಟಪ ಏನು, ಇದೆಲ್ಲ ಬೇಕಾಗಿತ್ತಾ? ಈ ಸಲ ಅವರು ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರಂತೆ. ನನ್ನ ಹೆಂಡತಿ ಕೂಡ ಹೇಳಿದ್ಲು, ಈ ಕಾಲೋನಿಯಲ್ಲಿರೋರ್ನ ಎಲ್ಲರನ್ನೂ ಬರಕ್ಕೇಳಿದಾರಂತೆ. ಅಯ್ಯೋ ಹೌದಾ, ಅದಕ್ಕೆ ಅಂತ ಇಷ್ಟೊಂದು ಹಣ ಖರ್ಚು ಮಾಡ್ಬೇಕಾ? ಇದೆಲ್ಲ ಆ ಮನೆಯ ಸಣ್ಣ ಸೊಸೆಯ ಪ್ಲಾನಿಂಗ್. ಹೌದು, ಆ ದೊಡ್ಡ ಸೊಸೆಯ ಪ್ಲಾನ್ ಏನು? ಅಯ್ಯೋ, ಆ ಹುಡುಗಿ ಹಳ್ಳಿ ಗುಗ್ಗಂತೆ, ಹೊರಗಡೆನೇ ಬರೋದಿಲ್ಲ ಅಂತೆ, ಯಾರ ಜೊತೆನೂ ಸರಿಯಾಗಿ ಮಾತಾಡಲ್ಲ ಅಂತ ನನ್ನ ಹೆಂಡತಿ ಹೇಳಿದ್ಲು. ಹೀಗೆ ಅವರಿಬ್ಬರು ಆ ಮನೆಯ ಬಗ್ಗೆ, ಆ ಮನೆಯಲ್ಲಿ ನಡೀತಾ ಇರುವ ಪೂಜೆಯ ಬಗ್ಗೆ ಎಲ್ಲರೂ ಸೇರಿ ಚರ್ಚೆಗಳನ್ನ ಮಾಡ್ತಾ ಇದ್ರು. ಈ ಕಡೆ ಕಮಲ ಸರೋಜನ್ ಜೊತೆ, ಅತ್ತೆ, ನನ್ನಿಂದ ಪೂಜೆನ ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿಮಗೇನ್ ಸಹಾಯ ಬೇಕಾದ್ರೂ ನಾನು ಮಾಡ್ತೀನಿ. ಸರಿ ಅಮ್ಮ, ಇವಾಗ ಹೇಳ್ದೆಲ್ಲ ಇದೇ ಸರಿಯಾದ ಮಾತು, ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿದ್ರೆ ಸಾಕು. ಸರಿ ಅತ್ತೆ. ಹೀಗೆ ದಸರಾ ಹಬ್ಬ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ದೊಡ್ಡ ದೊಡ್ಡ ವಿಗ್ರಹನ ತಗೊಂಬಂದು ಲೈಟಿಂಗ್ಸ್ ಎಲ್ಲ ಅಲಂಕಾರ ಮಾಡಿ ಪದ್ಮಿನಿ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ಲು. ಸರೋಜ ಮಾತ್ರ ನೈವೇದ್ಯ, ಹಣ್ಣು, ಹಂಪಲು, ತೆಂಗಿನಕಾಯಿ ಅಂತ ಮಾತ್ರ ತಗೊಂಬಂದ್ ಜೋಡಿಸ್ತಾ ಇದ್ಲು. ಸರೋಜ, ಇದೆಲ್ಲ ಸಾಕಾ? ಇನ್ನು ಗ್ರ್ಯಾಂಡ್ ಆಗಿ ಮಾಡ್ಬೇಕಲ್ವಾ? ದೇವರಿಗೆ ಪ್ರಸಾದವನ್ನು ಸಮರ್ಪಣೆ ಮಾಡ್ಲಿಕ್ಕೆ ಒಳ್ಳೆ ಮನಸ್ಸು, ನೈವೇದ್ಯ ಇದ್ರೆ ಸಾಕು. ಅಯ್ಯೋ, ನಿನ್ ಜೊತೆ ಹಣ ಇಲ್ಲ ಅಂದ್ರೆ ಹೇಳ್ಬೇಕಲ್ವಾ? ಅದ್ನ ಬಿಟ್ಟು ಯಾಕೆ ವ್ಯರ್ಥ ಮಾತುಗಳನ್ನ ಮಾತಾಡ್ತಿದೀಯಾ? ಹಣದಿಂದನೇ ಎಲ್ಲ ಸಾಧ್ಯ ಇಲ್ಲ ಪದ್ಮಿನಿ. ಅಯ್ಯೋ, ನಿನ್ ಜೊತೆ ವಾದ ಮಾಡ್ಲಿಕ್ಕೆ ನನ್ನಿಂದ ಆಗಲ್ಲ. ಬೇಕಂದ್ರೆ ಈ ವಿಗ್ರಹದ ಹತ್ರನೇ ನೀನು ಕೂಡ ಪೂಜೆ ಮಾಡ್ಕೋ. ಹೀಗೆ ಅಲ್ಲಿಂದ ಅವಳು ಹೊರಟು ಹೋದ್ಲು. ಊರಿನ ಜನರೆಲ್ಲ ಪದ್ಮಿನಿಯ ಮನೆಗೆ ನವರಾತ್ರಿ ಹಬ್ಬಕ್ಕೋಸ್ಕರ ಬಂದ್ರು. ಮಾಡಿರುವ ಅಲಂಕಾರವನ್ನು ನೋಡಿ ಆಶ್ಚರ್ಯಪಟ್ರು. ಕಮಲ ಅವ್ರೇ, ಎಷ್ಟು ಚೆನ್ನಾಗಿ ಮಾಡಿದೀರಾ, ದೇವಸ್ಥಾನಕ್ಕೆ ಬಂದ ಹಾಗೆ ಅನ್ಸ್ತಾ ಇದೆ ನಿಮ್ ಮನೆ ನೋಡಿದ್ರೆ. ಆ ಹೌದು ರೀ, ಇಬ್ರು ಸೊಸೆಂದಿರು ಸೇರಿ ಏನೋ ನೀವು ಇಬ್ರು ಅಂತ ಇದ್ದೀರಾ, ನಿಮ್ಮ ಸಣ್ಣ ಸೊಸೆ ಪದ್ಮಿನಿ ಮಾಡಿದಂತ ಪ್ಲಾನ್ ಅಂತೆ? ಆ ಹೌದೌದು, ಪದ್ಮಿನಿಯೇ ಮಾಡಿದ್ದು. ಆ ಹೌದು, ನಿನ್ ದೊಡ್ಡ ಸೊಸೆ ಏನು ಮಾಡಲ್ವಾ? ಮದುವೆ ಸಮಯದಲ್ಲಿ ವರದಕ್ಷಿಣೆ ಕೂಡ ಏನೂ ತಂದಿಲ್ಲಂತೆ. ಇಲ್ ನೋಡಿ, ಇವಾಗ ಅದೆಲ್ಲ ಯಾಕೆ ಹೇಳಿ, ಪೂಜೆ ಆರಂಭ ಆಗ್ತಾ ಇದೆ, ಬನ್ನಿ. ಹೀಗೆ ಮಾತನ್ನು ಬದಲಾಯಿಸಿದ್ರು ಕಮಲ. ಸರೋಜನ ಕಿವಿಗೆ ಕೂಡ ಈ ಮಾತು ಬಿತ್ತು. ಆದ್ರೆ ಅವಳು ಅವಳೊಳಗೆ ಸಮಾಧಾನ ಮಾಡ್ಕೊಂಡು ಪೂಜೆಯ ಸಮಯದಲ್ಲಿ ಏನು ಮಾತಾಡಬಾರ್ದು ಅಂತ ಇದ್ಲು. ಪುರೋಹಿತರು ಪೂಜೆಯನ್ನು ಮುಗಿಸಿ ಪ್ರಸಂಗವನ್ನಾರಂಭಿಸಿದ್ರು. ಇಲ್ಲಿ ನೋಡಿ ಅಮ್ಮಂದಿರೇ, ನೀವು ಎಷ್ಟು ಹಣವನ್ನು ಖರ್ಚು ಮಾಡಿ ಪೂಜೆ ಮಾಡ್ತೀರಾ ಅಂತ ಇಲ್ಲ, ಯಾರು ಶ್ರದ್ಧೆಯಿಂದ ಪೂಜೆ ಮಾಡ್ತೀರೋ ಆ ದೇವರು ಆಶೀರ್ವಾದ ಹಾಗೇನೇ ಇರುತ್ತೆ. ತುಂಬಾ ಚೆನ್ನಾಗಿ ಹೇಳಿದ್ರಿ ಪುರೋಹಿತರೇ. ಆ ಮಾತನ್ನು ಕೇಳಿ ಸರೋಜನ ಕಣ್ಣಿನಿಂದ ಕಣ್ಣೀರು ಬಂತು. ಕಮಲ ಕೂಡ ಸಂತೋಷದಿಂದ ಸರೋಜನ ನೋಡಿ ನಗ್ತಾ ಇದ್ಲು. ನೋಡಿದ್ಯಮ್ಮ, ನಾನು ಹೇಳಿದ್ದು ನಿನಗೆ ನೆನಪಿಗೆ ಬಂತಾ? ನಿನ್ನ ಭಕ್ತಿನ ಆ ತಾಯಿ ಖಂಡಿತವಾಗಿ ನೋಡ್ತಾಳೆ. ಅತ್ತೆ, ಇವತ್ತೇ ನನಗೆ ತುಂಬಾ ಸಂತೋಷ ಆಗ್ತಿರೋದತ್ತೆ. ಸರಿ, ಇದೆಲ್ಲ ನಡೆದಿದ್ದು ನಾನ್ ಖರ್ಚು ಮಾಡಿದ್ರಿಂದ ತಾನೇ? ಮನಸ್ಸು ಕೂಡ ಮುಖ್ಯ ಪದ್ಮಿನಿ. ನೀನು ಪೂಜೆ ಮಾಡುವಾಗ ಎಷ್ಟು ಸಲ ಫೋನ್ನ ನೋಡ್ತಾ ಇದ್ದೆ, ನಾನಿನ್ನ ಗಮನಿಸ್ತಾನೇ ಇದ್ದೆ. ಆದ್ರೆ ಸರೋಜ ಎಷ್ಟು ಶ್ರದ್ಧೆಯಿಂದ ಪೂಜೆನ ಮಾಡಿದ್ಲು. ಅತ್ತೆ, ಅದಲ್ಲತ್ತೆ, ಒಂದು ಇಂಪಾರ್ಟೆಂಟ್ ಕೆಲ್ಸ ಇತ್ತಾ? ಸರಿ, ಇನ್ನೊಂದ್ಸಲ ಹಾಗೆ ಮಾಡ್ಬೇಡಮ್ಮ. ಹೀಗೆ ದಿನಗಳು ಕಳೀತಾ ಇತ್ತು. ಪದ್ಮಿನಿ ಆರ್ಡರ್ ಮಾಡಿದ ವಿಗ್ರಹ ಕೆಳಗೆಯಿಂದ ಬಿರುಕು ಬಿಟ್ಟಿತ್ತು. ಅದನ್ನು ನೋಡಿ ಪದ್ಮಿನಿ ತುಂಬಾನೇ ಭಯಪಟ್ಲು. ಅಯ್ಯೋ ಅತ್ತೆ, ವಿಗ್ರಹ ಬಿರುಕು ಬಿಟ್ಟಿದೆ, ಇವಾಗ ಏನ್ ಮಾಡೋದು? ಭಯಪಡ್ಬೇಡಮ್ಮ, ಬಿರುಕು ಬಿಟ್ಟಿತ್ತು ಅಂತ ಪೂಜೆ ಮಾಡದೇ ಇರಕ್ಕಾಗುತ್ತಾ? ಆದ್ರೆ ಹಾಗೆ ಮಾಡ್ಬಾರ್ದಲ್ವಾ ಅತ್ತೆ? ನಮ್ಮ ಮನಸ್ಸು ಪವಿತ್ರವಾಗಿದ್ರೆ ಅಷ್ಟೇ ಸಾಕಮ್ಮ. ಪದ್ಮಿನಿ, ನನ್ ಜೊತೆ ಇರುವ ಫೋಟೋನ ಇಟ್ಟು ಪೂಜೆ ಮಾಡೋಣ, ಅದೇನ್ ತೊಂದ್ರೆ ಆಗಲ್ಲ. ಹೀಗೆ ಸರೋಜ ಕೊಟ್ಟಿರುವ ಫೋಟೋವನ್ನು ಇಟ್ಟು ಪೂಜೆ ಮಾಡಿದ್ರು. ಆ ದಿನ ರಾತ್ರಿ ಪದ್ಮಿನಿ ನಿದ್ರೆ ಮಾಡುವಾಗ ಆ ತಾಯಿ ಕನಸಲ್ಲಿ ಬಂದು ದರ್ಶನ ಕೊಟ್ರು. ಪದ್ಮಿನಿ, ನೀನು ಹಣ ಖರ್ಚು ಮಾಡಿ ಪೂಜೆ ಮಾಡಿದ್ದು ತಪ್ಪಲ್ಲ, ಆದರೆ ನಿನ್ನ ಅಕ್ಕ ಸರೋಜನ ಮನಸ್ಸು ಎಷ್ಟು ಪವಿತ್ರವಾಗಿದೆ ನೋಡು. ಅವಳ ಬಡತನದಲ್ಲಿ ಕೂಡ ಪೂಜೆಯನ್ನು ಎಷ್ಟೊಂದು ಶ್ರದ್ಧೆಯಿಂದ ಮಾಡಿದ್ಲು ಅಂತ ನೋಡಿದ್ಯಾ? ತಕ್ಷಣ ಪದ್ಮಿನಿ ನಿದ್ರೆಯಿಂದ ಎದ್ದು ಸರೋಜನ ಬಳಿ ಬಂದು, ಅಕ್ಕ, ನಾನಿನ್ನ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟೆ, ನನ್ನ ಕ್ಷಮಿಸಕ್ಕ. ಏನ್ ಪದ್ಮಿನಿ, ಇದ್ದಕ್ಕಿದ್ದಂಗೆ ಏನಾಯ್ತು ನಿಂಗೆ? ಆ ಅಮ್ಮನವರು ನನಗೆ ಕನ್ಸಲ್ಲಿ ಬಂದು ಸರಿಯಾದ ಪಾಠ ಹೇಳ್ಕೊಟ್ರು. ಏನ್ ನೀನ್ ಮಾತಾಡೋದ್ ನಂಗೆ ಏನೂ ಅರ್ಥ ಆಗ್ತಾ ಇಲ್ಲ. ಇಷ್ಟು ದಿನ ಕೈಯಲ್ಲಿ ಹಣ ಇದೆ ಅಂತ ಆಡಂಬರದಿಂದ ಪೂಜೆಗಳನ್ನ ಮಾಡ್ದೆ, ಆದ್ರೆ ನನಗೆ ಇವತ್ತು ಅರ್ಥ ಆಯ್ತು, ಎಷ್ಟೇ ಹಣ ಇದ್ರೂ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡ್ಬೇಕು ಅಂತ ಇವಾಗ್ಲೇ ಗೊತ್ತಾಗಿದ್ದು. ಹೌದು ಪದ್ಮಿನಿ, ಆ ತಾಯಿನ ಪೂಜೆ ಮಾಡ್ಬೇಕು ಅಂದ್ರೆ ಆಡಂಬರ ಬೇಕಾಗಿಲ್ಲ, ಕಲ್ಮಶವಿಲ್ಲದ ಮನಸ್ಸಿದ್ರೆ ಅಷ್ಟೇ ಸಾಕು. ಹೌದಕ್ಕ, ನಾನ್ ಮಾಡಿದ್ದು ದೊಡ್ಡ ತಪ್ಪೇ ಅಕ್ಕ.
ಆನಂತರ ಅಕ್ಕ ತಂಗಿಯರಿಬ್ಬರೂ ಜೊತೆ ಸೇರಿ ಆಡಂಬರವಿಲ್ಲದೆ ಅಡುಗೆಯನ್ನೆಲ್ಲ ಮಾಡಿ ಆ ಊರಿನ ಜನರಿಗೆ ಬಡಿಸಿದ್ರು. ಅದನ್ನು ನೋಡಿ ಕುಟುಂಬವೇ ಸಂತೋಷಪಟ್ಟಿತು. ನನ್ನ ಸೊಸೆಂದಿರ್ನ ನೋಡಿದ್ರೆ ಈ ದಿನ ನನಗೆ ತುಂಬಾ ಸಂತೋಷ ಆಗ್ತಿದೆ. ಒಬ್ಬಳು ತುಂಬಾ ಹಣವನ್ನು ಖರ್ಚು ಮಾಡಿ ಏರ್ಪಾಡುಗಳು ಮಾಡಿದ್ರೆ, ದೊಡ್ಡ ಸೊಸೆ ತುಂಬಾ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಿದಾಳೆ. ಹೌದು, ನನ್ನ ಇಬ್ಬರು ಸೊಸೆಂದಿರು ಹಬ್ಬದ ಆಚರಣೆಯಲ್ಲೇ ಮಾಡಿದ್ದಾರೆ. ನನ್ನ ಇಬ್ಬರು ಗಂಡು ಮಕ್ಕಳಿಗೆ ಒಳ್ಳೆ ಹೆಂಡತಿಯರು ಸಿಕ್ಕಿದ್ದಾರೆ. ಹೌದಪ್ಪ, ಸರೋಜ ತುಂಬಾ ಒಳ್ಳೆ ಹುಡುಗಿ. ಹೌದು, ಅತ್ತಿಗೆ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ನನ್ನ ಹೆಂಡತಿಗೆ ತೊಂದರೆ ಆದ್ರೂ ಕೂಡ ಅವಳಿಗೆ ಒಳ್ಳೇದೇ ಆಯಿತು. ಹೌದು ಕಣೋ, ಆದ್ರೂ ಸಣ್ಣ ಹುಡುಗಿ, ಅವಳು ಅರ್ಥ ಮಾಡ್ಕೋತಾಳೆ ಹಾಗೆ ಅಂತ ಹೇಳಿದ್ರು ಕಮಲಮ್ಮ. ಹೀಗೆ ಕುಟುಂಬದವರೆಲ್ಲ ಜೊತೆ ಸೇರಿ ತುಂಬಾ ಸಂತೋಷದಿಂದ ಜೀವನ ಮಾಡಿದ್ರು. ದುರ್ಗಾದೇವಿಗೆ ಆಡಂಬರವಾದ ಪೂಜೆ ಬೇಕಾಗಿಲ್ಲ, ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು. ಹಾಸಿನಿ ಎನ್ನುವ ಹುಡುಗಿ ಒಂದು ಗ್ರಾಮದಲ್ಲಿ ಹುಟ್ಟಿ ಬೆಳೆದವಳು. ಅವಳಿಗೆ ವಿದ್ಯಾಭ್ಯಾಸ ಗೊತ್ತಿಲ್ಲ, ಆದ್ರೆ ಅಡುಗೆ ಮಾಡ್ಲಿಕ್ಕೆ ತನ್ನ ತಾಯಿಯಿಂದ ತುಂಬಾ ಚೆನ್ನಾಗಿ ಕಲ್ತ್ಕೊಂಡ್ಲು. ಆದರೆ ಹಾಸಿನಿಯ ತಂಗಿ ವೆಣ್ಣಿಲಾ ಹಾಗೆ ಅಲ್ಲ, ಅವಳು ಪಟ್ನದಲ್ಲಿ ಇದ್ದುಕೊಂಡು ಚೆನ್ನಾಗಿ ಓದ್ತಾ ಇದ್ಲು. ಹಾಸಿನಿಗೆ ಮದುವೆ ವಯಸ್ಸು ಆದ ಕಾರಣ ಪಟ್ನದ ಹುಡುಗನಾದ ಪ್ರವೀಣ್ ಜೊತೆ ಮದುವೆ ಮಾಡಿಸಿದ್ರು. ಸ್ವಲ್ಪ ದಿನಗಳ ನಂತರ ಹಾಸಿನಿ ಒಬ್ಬಳೇ ಮನೆಗೆ ಬಂದ್ಲು. ಏನಮ್ಮ ಹಾಸಿನಿ, ಮದುವೆಯಾದ ಹುಡುಗಿ ಒಬ್ಳೇ ತಾಯಿ ಮನೆಗೆ ಬರ್ತಾ ಇದ್ದೀಯಾ? ಅದು ಅದು ಅಮ್ಮ, ಅದು ಏನಿಲ್ಲ, ನನಗೆ ನಿಮ್ಮನ್ನ ನೋಡ್ಬೇಕು ಅನ್ಸ್ತಾ, ಅದಕ್ಕೆ ನಾನು ಒಬ್ಳೇ ಬಂದೆ. ಅಳಿಯಂದಿರ್ನ ಕೂಡ ಕರ್ಕೊಂಬರ್ಬೋದಾಗಿತ್ತಲ್ವಾ? ಅಮ್ಮ, ಅವರು ಆಫೀಸಿಗೆ ಹೋದ್ರು, ಇನ್ನೊಂದ್ಸಲ ಬರುವಾಗ ನಾವಿಬ್ರು ಜೊತೆ ಸೇರಿ ಬರ್ತೀವಿ ಹಾಗೆ ಅಂತ ಹೇಳಿ ರೂಮ್ ಒಳಗೆ ಹೊರಟು ಹೋದ್ಲು. ಒಂದು 2 ದಿನ ತಾಯಿ ಮನೇಲಿದ್ದು ಆ ನಂತರ ಗಂಡನ್ ಮನೆಗೆ ಹೋದ್ಲು. ಮತ್ತೆ ಬಂದ್ಬಿಟ್ಟ? 2 ದಿನ ಆರಾಮವಾಗಿದ್ದೆ, ನನ್ ಜೀವ ತಿನ್ಲಿಕ್ಕೆ ಅಂತಾನೆ ಬಂದ್ಬಿಟ್ಟೆ. ಅದೇನ್ರಿ ಹಾಗೆ ಹೇಳ್ತಾ ಇದ್ದೀರಾ? ನಾನು ನಿಮ್ಮ ಹೆಂಡತಿ ಅಲ್ವಾ? ಏನು ಹೆಂಡತಿನ? ಹೆಂಡತಿ ಅಂದ್ರೆ ಹೇಗಿರ್ಬೇಕು ಅಂತ ನಿನಗೆ? ಯಾವಾಗ ನೋಡಿದ್ರೂ ಅಡುಗೆ ಮನೆಯೊಳಗೇನೆ ಇರ್ತೀಯಾ? ರೀ, ಅಂದ್ರೆ ನಿಮಗೆ ಏನ್ ಬೇಕು ಎಲ್ಲ ಮಾಡ್ಕೊಡ್ತೀನಿ, ಮನೇನ ಶುದ್ಧವಾಗಿ ಇಟ್ಕೋತೀನಿ. ಮದುವೆಯಾಗಿ 3 ವಾರಗಳಾಗಿದ್ದಷ್ಟೇ. ಎಷ್ಟು ಹೆಂಡತಿ ಅಂದ್ರೆ ಲಕ್ಷಣವಾಗಿರ್ಬೇಕು ಅಂತ ಗೊತ್ತಾ? ಅದ್ನ ಬಿಟ್ಬಿಟ್ಟು ಹರ್ಕುಲು ಬರ್ಕುಲು ಬಟ್ಟೆ ಹಾಕೊಂಡು ಆ ಮುಖನ ಯಾಕೆ ಹಂಗಿಟ್ಕೊಂಡಿದ್ಯೋ? ನನ್ನ ಫ್ರೆಂಡ್ಸಿಗೆ ನಿನ್ನ ಪರಿಚಯ ಮಾಡ್ಬೇಕು ಅಂತ ಅನ್ಕೊಂಡಿದ್ರು. ಚಿಚಿ, ಈ ಮುಖನ ಹೇಗೆ ಪರಿಚಯ ಮಾಡಿಸೋದು? ಅದೇನ್ರಿ ಹಾಗೆ ಹೇಳ್ತಿದ್ದೀರಾ? ಮತ್ತೆ ಇನ್ನೆಂಗೆ ಹೇಳ್ಬೇಕು? ಈ ಸಿಟಿ ಮಾಡ್ರನ್ ಏನೂ ಗೊತ್ತಿಲ್ಲ, ಯಾವಾಗ ನೋಡಿದ್ರೂ ಹಳ್ಳಿ ಗುಗ್ಗು ಹಾಗೇನೆ ಇರೋದು. ಎಲ್ಲ ಗೊತ್ತಿದ್ದು ತಾನೇ ನೀವು ನನ್ನ ಮದ್ವೆಯಾಗಿದ್ದು. ನನಗೇನ್ ಗೊತ್ತು, ಯಾವಾಗ ನೋಡಿದ್ರು ಅಡಿಗೆ ಮನೇನೇ ನಿನ್ ದೇವ್ರು ಅಂತ ಇರ್ತೀಯ ಅಂತ. ನಿನ್ನ ತಂಗಿ ಹಾಗೆ ಸ್ವಲ್ಪ ಇರ್ತೀಯ ಅನ್ಕೊಂಡೆ ಹಾಗೆ ಅಂತ ಹೇಳಿ ಕೋಪದಿಂದ ಹೊರಟು ಹೋದ.
ಹಾಸಿನಿ ಬೇಜಾರ್ ಮಾಡ್ಕೊಂಡ್ಲು. ದಿನಗಳು ಕಳೀತಾ ಇತ್ತು. ಅವರ ಮಧ್ಯೆ ಅಂತರ ದೂರ ದೂರ ಆಗ್ತಾ ಇತ್ತು. ಒಂದು ದಿನ ಅವಳ ತಂಗಿಯಾದ ವೆಣ್ಣಿಲ ಹಾಸಿನಿನ ನೋಡಕ್ ಬಂದ್ಲು. ಅಕ್ಕ, ಹೇಗಿದ್ದೀಯಕ್ಕ? ನಿನ್ನ ನೋಡಿ ಎಷ್ಟು ದಿನಗಳಾಯಿತು. ಬಾ ವೆಣ್ಣಿಲ, ಬಂದಿಲ್ಲಿ ಕೂತ್ಕೋ. ಏನಕ್ಕ ಇಷ್ಟೊಂದ್ ಸಣ್ಣ ಆಗಿದೀಯಾ? ಬಾವ ನಿನ್ನ ಚೆನ್ನಾಗಿ ನೋಡ್ಕೊಳ್ತಿಲ್ವಾ ಏನು? ಆ, ಅದೆಲ್ಲ ನಿಮ್ ಬಾವ ನನ್ನ ಚೆನ್ನಾಗಿಯೇ ನೋಡ್ಕೊಳ್ತಾ ಇದ್ದಾರೆ. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಪ್ರದೀಪ್ ಅಲ್ಲಿಗೆ ಬಂದ. ಆ, ನಾನಿನ್ನ ಅಕ್ಕನ ಚೆನ್ನಾಗಿಯೇ ನೋಡ್ಕೋತಾ ಇದ್ದೀನಿ, ಆದ್ರೆ ಅವಳೆ ಕಿಚನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ. ಸುಮ್ನೆರಿ ಬಾವ, ಏನೋ ಜೋಕ್ ಎಲ್ಲ ಮಾತಾಡ್ತಾ ಇದ್ದೀರಾ? ಇದು ಜೋಕಲ್ಲ, ನಾನ್ ಹೇಳೋದೆಲ್ಲ ನಿಜಾನೇ. ನಿನ್ನ ಅಕ್ಕ ಬೆಳಿಗ್ಗೆ ಎದ್ದಾಗಿನಿಂದ ಆ ಕಿಚನ್ನಲ್ಲೇ ಏನೋ ಮಾಡ್ತಾ ಇರ್ತಾಳೆ. ನನ್ನ ಅಕ್ಕನ ಕೈ ರುಚಿ ತಿನ್ಬೇಕು ಅಂದ್ರೆ ನೀವು ಅದೃಷ್ಟ ಮಾಡಿರ್ಬೇಕು. ನೀವು ತುಂಬಾ ಲಕ್ಕಿ ಗೊತ್ತಾ? ನಿಜಾನೇ ನಿಜಾನೇ, ನಿನ್ನ ಅಕ್ಕ ಕೂಡ ನಿನ್ನ ಹಾಗೆ ಇರ್ತಾ ಇದ್ರೆ ನಾನೇನಾದ್ರೂ ಲಕ್ಕಿ ಆಗಿರ್ತಾ ಇದ್ದೆ. ನನ್ನ ಹಾಗೇನಾ? ನನಗೇನು ಅರ್ಥ ಆಗ್ತಾ ಇಲ್ಲ ಬಾವಾ. ನಿನ್ನ ಹಾಗೆ ಬುದ್ಧಿವಂತಿಕೆಯಾಗಿ, ಮಾಡ್ರನ್ ಆಗಿ, ಇಷ್ಟು ಸುಂದರವಾಗಿ. ಬಾವಾ. ಹಾಗೆ ಅವನು ಮಾತಾಡ್ತಾ ಇರುವಾಗ ಹಾಸಿನಿ ಆ ಟಾಪಿಕ್ ಅನ್ನೇ ಚೇಂಜ್ ಮಾಡಿದ್ಲು. ಅದೇ ಅದೇ ತುಂಟ ಹುಡುಗಿ ಅಂತ ಹೇಳಕ್ ಬರ್ತಿದ್ದಾರೆ ನಿನ್ ಬಾವ. ಬಾವಾ, ನನ್ನ ಅಕ್ಕ ಯಾವಾಗ್ಲೂ ಹೀಗೇನೆ ತುಂಬಾ ಸಾಧುವಾಗೇ ಇರ್ತಾಳೆ. ಆದ್ರೆ ನಾನು ತುಂಬಾನೇ ತುಂಟಿ. ನನ್ನಂತ ಹುಡುಗಿ ಸಿಕ್ಕಿದ್ರೆ ಅಷ್ಟೇ ನಿಮ್ ಜೀವನ ಕತಂ ಕತಂ. ಅಂತ ಅದೃಷ್ಟ ನನಗೆಲ್ಲಿದೆ? ಸರಿ, ನನಗೆ ಆಫೀಸಿಗೆ ಟೈಮ್ ಆಯ್ತು, ನಾನು ಹೊರಡ್ತೀನಿ. ಹಾಗೆ ಹೇಳಿ ಹೊರಟು ಹೋದ. ಅಕ್ಕ, ನಾನು ನೀನ್ ಮಾಡುವ ಫಿಶ್ ಬಿರಿಯಾನಿನ ತುಂಬಾ ಕಳ್ಕೊಂಡೆ, ಅದಕ್ಕೆ ಮಾಡ್ಕೊಂಡು ತಿನ್ಕೊಂಡೋಗೋಣ ಅಂತ ಬಂದೆ. ಹೌದಾ, ಸರಿ ಬಾ ಕೂತ್ಕೊ, ಮಾಡ್ಕೊಡ್ತೀನಿ. ಹಾಗೆ ಹೇಳಿ ತಂಗಿಗೆ ಇಷ್ಟವಾದ ಫಿಶ್ ಬಿರಿಯಾನಿನ ಮಾಡಿಕೊಡ್ತಾ ಇದ್ಲು. ಆಫೀಸಿಗೆ ಹೋದಂತಹ ಪ್ರವೀಣ್ ವೆಣ್ಣಿಲನ ನೋಡ್ಬೇಕು ಅಂತ ಮನೆಗೆ ಬಂದ. ಅದೇನ್ರಿ, ಹೋದ ತಕ್ಷಣ ಹಾಗೇನೆ ತಿರುಗಿ ಬಂದ್ಬಿಟ್ರಿ? ನಿನಗೆ ಏನಾದ್ರೂ ಹೇಳ್ಬೇಕಾ? ನನ್ನ ಆಫೀಸ್, ನನ್ ಜೀವನ, ನನಗೆ ಇಷ್ಟ ಆದಾಗ ಹೋಗ್ತೀನಿ, ನನಗೆ ಇಷ್ಟ ಆಗದಿರುವಾಗ ಬರ್ತೀನಿ. ಅದಲ್ಲ, ಪ್ರತಿದಿನ ಲೇಟಾಗಿ ಮನೆಗ್ ಬರ್ತೀರಲ್ಲ, ಅದಕ್ಕೆ ಹೇಳ್ದೆ. ಪ್ರತಿದಿನ ಮನೇಲಿರೋದು ನೀನು, ಆದ್ರೆ ಇವತ್ತು ಮನೆಗೆ ಯಾರು ಬಂದಿದ್ದಾರೆ ಅಂತ ಗೊತ್ತು ತಾನೇ? ಏನ್ರಿ ನೀವು ಮಾತಾಡ್ತಾ ಇರೋದು? ಹಾಗಾದ್ರೆ ನೀವು ವೆಣ್ಣಿಲನಾ? ಹಾಗೆ ಅಂತ ಮಾತಾಡ್ತಿರುವಾಗ ವೆಣ್ಣಿಲ ಅಲ್ಲಿಗೆ ಬಂದ್ಲು. ಬಾವಾ, ನೀವ್ ಅಷ್ಟು ಬೇಗ ಬಂದ್ಬಿಟ್ರಾ? ಆ ಹೌದೌದು, ಸ್ವಲ್ಪ ತಲೆನೋವಾಗಿತ್ತಾ, ಅದಕ್ಕೆ ಬಂದ್ಬಿಟ್ಟೆ. ಸರಿ ಬಾವಾ, ಸರಿಯಾದ ಸಮಯಕ್ಕೇನೆ ಬಂದಿದ್ದೀರಾ. ನನ್ನ ಅಕ್ಕ ನನಗೋಸ್ಕರ ಫಿಶ್ ಬಿರಿಯಾನಿ ಮಾಡಿದಾಳೆ, ಬನ್ನಿ ಎಲ್ಲರೂ ಒಟ್ಟಿಗೆ ತಿನ್ನೋಣ. ಓಹೋ ಹೌದಾ, ಸರಿ ಬಾ ತಿನ್ನೋಣ ಹಾಗೆ ಅಂತ ಹೇಳಿದ. ಹೀಗೆ ಎಲ್ಲರೂ ಫಿಶ್ ಬಿರಿಯಾನಿನ ತಿಂದ್ರು. ಪ್ರದೀಪ್ ವೆಣ್ಣಿಲನ್ ಜೊತೆ ಕ್ಲೋಸ್ ಆಗಿ ಮಾತಾಡ್ಬೇಕು ಅಂತ ಇದ್ದ. ಹಾಸಿನಿ ಅದನ್ನೆಲ್ಲ ನೋಡ್ತಾನೇ ಇದ್ಲು. ಹೀಗೆ ಮರುದಿನ ವೆಣ್ಣಿಲ ಹೊರಟು ಹೋದ್ಲು. ರೀ, ನೀವು ವೆಣ್ಣಿಲನ ನೋಡುವಂತಹ ಪದ್ಧತಿ ಚೆನ್ನಾಗಿಲ್ಲ. ನನಗೂ ಕೂಡ ನಿನ್ನ ನೋಡಿದ್ರೆ ಇಷ್ಟ ಆಗ್ತಾ ಇಲ್ಲ, ಅದಕ್ಕೆ ಅಂತ ನಾನು ಹಾಗೆ ಇದ್ದೀನಾ? ಅದಕ್ಕೆ ಅಂತ ನೀವು ಏನ್ ಬೇಕಾದ್ರೂ ಈ ರೀತಿ ಕೆಲಸ ಮಾಡ್ಬೋದಾ? ಇವಾಗ ಏನೇ, ನನಗೆ ನಿನಗಿಂತ ವೆಣ್ಣಿಲ ಅಂದ್ರೆ ತುಂಬಾ ಇಷ್ಟ. ಸಾಕಾ, ಇವಾಗ ತೃಪ್ತಿಯಾಗಿದ್ದೀಯಾ?
ಹಾಗೆ ಹೇಳಿ ಅವನು ಕೂಡ ಆಫೀಸಿಗೆ ಹೊರಟು ಹೋದ. ಆದ್ರೂ ಹಾಸಿನಿಗೆ ಈ ವಿಷಯವನ್ನು ಯಾರ ಜೊತೆ ಹೇಳದೆ ಮನ್ಸೊಳಗೇನೆ ಇಟ್ಕೊಂಡು ದುಃಖ ಪಡ್ತಾ ಇದ್ಲು. ಸಂಜೆ ಸಮಯಕ್ಕೆ ಪ್ರವೀಣ್ ಮನೆಗೆ ಬಂದ. ನಾನು ನಿಮ್ ಜೊತೆ ಇರೋದು ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾವಿಬ್ರು ಯಾಕೆ ಸೇರಿರ್ಬೇಕು? ಹಬ್ಬ ದೇವ್ರೆ, ತುಂಬಾ thanks. ಈ ಮಾತ್ ನೀನೇ ಯಾವಾಗ ಹೇಳ್ತೀಯಾ ಅನ್ಕೊಂಡಿದ್ದೆ. ಅಂದ್ರೆ ನಿಮ್ಮ ಉದ್ದೇಶ ಏನು? ಏನು ಮತ್ತೆ ಹೇಳ್ಬೇಕಾ? ನನಗೆ ನಿನ್ ಜೊತೆ ಜೀವನ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ನೀನು ಎಲ್ಲ ಹೊರಟೋಗ್ತೀಯೋ ಹೋಗು, ನನಗೆ ಮಾತ್ರ ಫ್ರೀ ಕೊಟ್ಬಿಡು. ನಿಜವಾಗ್ಲೂ ನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದೀರಾ? ಹೌದು, ನಿಜಾನೇ. ಹಾಗೆ ಹೇಳಿ ಅವನು ಹೊರಗಡೆ ಹೊರಟೋದ. ಹಾಸಿನಿ ಕೂಡ ತುಂಬಾ ದುಃಖಪಟ್ಟು ಏನು ಮಾಡಲು ಸಾಧ್ಯವಾಗದೆ ತನ್ನ ಮನೆಗೆ ಬಂದು ದುಃಖವನ್ನು ಹೇಳಿಕೊಂಡ್ಲು. ಆಗ ಬೆಣ್ಣಿಲ ತುಂಬಾನೇ ಕೋಪಪಟ್ಲು. ಅಕ್ಕ, ಏನಕ್ಕ ಇದು? ಇಷ್ಟು ದಿನ ಈ ವಿಚಾರವನ್ನು ನಮ್ ಜೊತೆ ಯಾಕಕ್ಕ ನೀನು ಹೇಳ್ಕೊಂಡಿಲ್ಲ? ಬೆಣ್ಣಿಲ, ಅವರೇ ಬದ್ಲಾಗ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಏನಮ್ಮ ಮಾತಾಡ್ತಿದ್ದೀಯಾ? ಇಷ್ಟು ದೊಡ್ಡ ಜಗಳ ನಡೆದಿದೆ ಅಂತ ನಂಗೆ ಗೊತ್ತೇ ಆಗಿಲ್ಲ. ಮದುವೆಯಾದ ಹೊಸದ್ರಲ್ಲಿ ನೀನೊಬ್ಳೆ ಮನೆಗ್ ಬಂದಾಗ ನಂಗೆ ಸಂದೇಹ ಬಂತು. ಆದ್ರೂ ಕೂಡ ಗಂಡ ಹೆಂಡತಿ ಜಗಳ ಸರಿಯಾಗುತ್ತೆ ಅಂತ ನಾನು ಸುಮ್ನೆ ಇದ್ಬಿಟ್ಟೆ. ಅಕ್ಕ ಬಾಕ್ಕ, ಇವಾಗ್ಲೇ ಹೋಗಿ ಭಾವನ ಒಂದ್ ಕೈ ನೋಡೇ ಬಿಡೋಣ. ಬೇಡ ವೆಣ್ಣಿಲ, ಅವರಾಗೆ ಬಂದು ನನ್ನ ಅರ್ಥ ಮಾಡ್ಕೊಂಡು ಕರ್ಕೊಂಡೋಗೋ ತನಕ ನಾನು ಹೋಗಲ್ಲ. ಹಾಗಾದ್ರೆ ಅದುವರೆಗೂ? ಅಮ್ಮ ಚಿಂತೆ ಮಾಡ್ಬೇಡಿ, ನಾನೇನಾದ್ರೂ ಹೋಟೆಲಲ್ಲಿ ಕೆಲಸ ಮಾಡ್ತೀನಿ. ನನಗೇಗೋ ಅಡ್ಗೆ ಮಾಡಕ್ ಗೊತ್ತು ತಾನೆ. ಚೀಚಿ, ನೀನೇ ನಮ್ಮ ಹೋಟೆಲಲ್ಲೆಲ್ಲ ಕೆಲಸ ಮಾಡೋದು? ಅಮ್ಮ ನೀನ್ ಸುಮ್ನೆ ಇರು. ಅಕ್ಕ ಅವಳೇ ಸ್ವತಃ ಅವಳ ಕಾಲ್ ಮೇಲೆ ನಿಂತ್ಕೋಬೇಕು ಅಂತ ಅನ್ಕೊಂಡಿದ್ದಾಳೆ. ಹೌದಮ್ಮ. ಅಕ್ಕ, ನಾನೇ ನಿನ್ಗೆ ಸಹಾಯ ಮಾಡ್ತೀನಕ್ಕ. ಬಾವ ಏನ್ ಕಳ್ಕೊಂಡಿದ್ದಾರೆ ಅಂತ ಅವರಿಗೆ ಅರ್ಥ ಆಗ್ಬೇಕು. ನೀ ಬೇರೆ ಹೋಟೆಲಲ್ಲಿ ನೀನ್ ಯಾಕೆ ಕೆಲಸ ಮಾಡ್ಬೇಕು? ನಾವೇ ಒಂದು ತಳ್ಳುಗಾಡಿಯಲ್ಲಿ ಬಿಸ್ನೆಸ್ ಆರಂಭಿಸೋಣ. ವೆಣ್ಣಿಲ ತನ್ನ ಅಕ್ಕನಿಗೆ ಸಹಾಯ ಮಾಡ್ತಾ ಇರುವಾಗ ಹಾಸಿನಿ ಕೂಡ ಫಿಶ್ ಬಿರಿಯಾನಿ ವ್ಯಾಪಾರ ಮಾಡ್ತಿದ್ಲು. ಹೀಗೆ ಫಿಶ್ ಬಿರಿಯಾನಿ ಸ್ವಲ್ಪ ದಿನದಲ್ಲೇ ತುಂಬಾ ಫೇಮಸ್ ಆಯಿತು. ಮಳೆಕಾಲ ಆದ ಕಾರಣ ಫಿಶ್ ಬಿರಿಯಾನಿ ತುಂಬಾ ಫೇಮಸ್ ಆಯಿತು. ಒಂದು ದಿನ ಪ್ರದೀಪ್ ಅವನ ಗೆಳೆಯನ್ ಜೊತೆ ಸೇರಿ ಆ ಗಾಡಿ ಹತ್ರ ಬರ್ಬೇಕಾಗಿತ್ತು. ಏನೋ ಕಾರ್ನ ಇಲ್ಲೇ ನಿಲ್ಸ್ಬಿಟ್ಟೆ? ಯಾಕೋ ನಿನ್ಗೇನ್ ಕಣ್ ಕಾಣ್ತಾ ಇಲ್ವಾ? ಇಷ್ಟು ಜೋರಾಗಿ ಮಳೆ ಬರ್ತಾ ಇದ್ರೆ ಹೇಗೋ ಡ್ರೈವಿಂಗ್ ಮಾಡೋದು, ಅದಕ್ಕೆ ನಿಲ್ಸ್ದೆ. ತುಂಬಾ ಹಸಿವಾಗ್ತಾ ಇದೆ ಕಣೋ, ಈ ಮಳೆ ಯಾವಾಗ ನಿಲ್ಲುತ್ತೋ ಏನೋ. ನಿನ್ ಕಣ್ಣು ನಿಜವಾಗ್ಲೇ ಹೋಗಿದೆ, ನಾವು ನಿಂತಿರದೆ ಹೋಟೆಲ್ ಬಳಿ. ಏನು ಹೋಟೆಲಾ? ಈ ರೀತಿ ಗಾಡಿಯ ಬಳಿಯೆಲ್ಲ ಯಾರಾದ್ರೂ ತಿಂತಾರಾ? ಅಷ್ಟು ದೊಡ್ಡ 5 ಸ್ಟಾರ್ ಹೋಟೆಲ್ಗಿಂತ ಇಲ್ಲಿಯ ಫುಡ್ಡೇ ತುಂಬಾ ಟೇಸ್ಟ್ ಆಗಿರೋದು. ನಿನಗೆ ಬೇಕಂದ್ರೆ ತಿನ್ನು, ನಾನಂತೂ ತಿನ್ನೋದಿಲ್ಲ. ಇಲ್ಲಿ ನೋಡು, ನಿನಗೆ ಬೇಡ ಅಂದ್ರೆ ಇಲ್ಲೇ ನಿಂತ್ಕೋ. ಆದ್ರೆ ನಿನ್ನ ಹಾಗೆ ಹಸಿವಲ್ಲಿ ಸಾಯಕ್ಕೆ ನಾನ್ ರೆಡಿ ಇಲ್ಲ, ನಾನ್ ಖಂಡಿತ ತಿಂತೀನಿ. ಹಾಗೆ ಹೇಳಿ ಆ ಹೋಟೆಲಿಗೆ ಹೋದ. ಹಾಸಿನಿ ವೆಣ್ಣಿಲ ಅಡುಗೆ ಎಲ್ಲ ಮಾಡಿ ಮುಗಿಸಿ ಮನೆಗೆ ಹೋದ್ಲು. ಒಬ್ಬ ಸರ್ವರ್ ಅವರಿಗೆ ಬಡಿಸ್ತಾ ಇದ್ದ. ಅಬ್ಬಾ, ಈ ಫಿಶ್ ಬಿರಿಯಾನಿ ಎಷ್ಟೊಂದು ಟೇಸ್ಟ್ ಆಗಿದೆ ಗೊತ್ತಾ? ಹೌದಾ, ನಿಜವಾಗ್ಲೂ ಅಷ್ಟೊಂದು ಟೇಸ್ಟ್ ಆಗಿದ್ಯಾ? ಹೌದು ಕಣೋ, 5 ಸ್ಟಾರ್ ಹೋಟೆಲಲ್ಲಿರುವ ಫುಡ್ ಕೂಡ ಇದ್ರ ಮುಂದೆ ನಿಲ್ಲಕ್ಕೆ ಆಗೋದಿಲ್ಲ. ಏನೋ ನೀನು ಅಷ್ಟೊಂದು ಹೊಗಳ್ತಾ ಇದೀಯ ಅಂದ್ರೆ ಅಷ್ಟೊಂದು ಟೇಸ್ಟ್ ಆಗಿದ್ಯಾ? ಎಲ್ಲಿ ನನಗೂ ಕೊಡು ಸ್ವಲ್ಪ. ಹಾಗೆ ಅಂತ ಒಂದು ತುತ್ತು ತೆಗೆದು ಬಾಯಲ್ಲಿಟ್ಟ.
ಪ್ರದೀಪಿಗೆ ಆ ಊಟ ಎಲ್ಲೋ ತಿಂದ ರೀತಿ ಆಲೋಚನೆಯಾಯಿತು. ಆದ್ರೂ ಅವನು ಏನು ಮಾತನಾಡದೆ ಬಿರಿಯಾನಿಯನ್ನು ತಿಂದು ಮುಗಿಸಿದ. ಅಷ್ಟರಲ್ಲಿ ಅಲ್ಲಿಗೆ ಹಾಸಿನಿ ಬಂದ್ಲು. ಹಾಸಿನಿನ ನೋಡಿ ಶಾಕ್ ಆದ. ಏನಮ್ಮ ಹಾಸಿನಿ, ನೀನೇನು ಇಲ್ಲಿದ್ದೀಯಾ? ಇದು ನನ್ನ ಹೋಟೆಲ್, ನಾನೇ ಈ ಹೋಟೆಲ್ನ ರನ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಈ ಬಿರಿಯಾನಿ ಮಾಡಿದ್ದು ನಾನೇ. ಓ ಮೈ ಗಾಡ್, ಇಂಥ ಬಿರಿಯಾನಿನ ಇದುವರೆಗೂ ನನ್ನ ಲೈಫಲ್ಲಿ ತಿನ್ಲೇ ಇಲ್ಲ, ಅಷ್ಟೊಂದು ರುಚಿಯಾಗಿದೆ. ಇವನು ಕೂಡ ಬೇಡ ಬೇಡ ಅಂತ ಹೇಳ್ಕೊಂಡು ಎಲ್ಲನೂ ತಿಂದು ಖಾಲಿ ಮಾಡ್ದ. ಇಲ್ಲಿ ಬಿರಿಯಾನಿ ಇಷ್ಟೊಂದು ರುಚಿಯಾಗಿರುತ್ತೆ ಅನ್ಕೊಂಡಿದ್ರೆ ನನ್ನ ಫ್ರೆಂಡ್ಸ್ನೆಲ್ಲ ನಾನು ಕರ್ಕೊಂಬರ್ತಾ ಇದ್ದೆ. Thanks. ಯಾವುದಕ್ಕೂ ದಾರಿ ಇಲ್ಲದ ಕಾರಣ ಹೀಗೆ ಅಡಿಗೆ ಮಾಡ್ಕೊಂಡು ಬದುಕ್ತಾ ಇದ್ದೀಯಾ? ಏನೋ ನಿನ್ ಮಾತು, ನೀನು ಮನೆಯಿಂದ ಆಚೆ ಕಳ್ಸಿದ್ರು ಕೂಡ ಅವಳೇ ಸ್ವತಃ ಬಿಸ್ನೆಸ್ ಮಾಡ್ಕೊಂಡು ಸ್ವತಃ ಅವಳ ಕಾಲ್ ಮೇಲೆ ನಿಂತಿದ್ದಾಳೆ ಅವಳು. ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ. ಪ್ರದೀಪ್ ಅವನ ಗೆಳೆಯನ ಮಾತು ಕೇಳಿ ಅವನ ಮಾಡಿದ ತಪ್ಪನ್ನು ಅರಿತುಕೊಂಡು ಸ್ವಲ್ಪ ದಿನಗಳ ನಂತರ ಹಾಸಿನಿಯನ್ನು ಹುಡುಕಿಕೊಂಡು ಬಂದ. ಏನು ಇಲ್ಲಿಗೆ ಬಂದಿದ್ದೀರಾ? ಬಿರಿಯಾನಿ ಬೇಕಾ? ಸರಿ, ಅಲ್ಲಿ ಕೂತ್ಕೊಳ್ಳಿ, ಕಳಿಸ್ಕೊಡ್ತೀನಿ. ಹಾಸಿನಿ, ನಾನು ಏನ್ ತಪ್ಪು ಮಾಡ್ಕೊಂಡಿದ್ದೀನಿ ಅಂತ ತಿಳ್ಕೊಂಡೆ, ನಿನ್ನ ನಾನು ಅರ್ಥ ಮಾಡ್ಕೊಂಡಿಲ್ಲ. ಹಾಗಾದ್ರೆ ಇವಾಗ ಏನ್ ಹೇಳಕ್ ಬರ್ತಿದ್ದೀರಾ? ನೀನು ಒಪ್ಪಿದ್ರೆ ಮತ್ತೆ ನಾವು ಫ್ರೆಶ್ ಆಗಿ ಲೈಫ್ನ ಆರಂಭಿಸ್ಬೋದು, ಬಾ ಹೋಗೋಣ. ನನ್ನ ಆತ್ಮಾಭಿಮಾನ ಮೇಲೆ ನೀವು ಎಂತೆಲ್ಲ ಮಾತಾಡಿದೀರಾ, ನನ್ನಿಂದ ನಿಮ್ ಜೊತೆ ಬರಕ್ಕಾಗಲ್ಲ. ನನ್ನ ಅಕ್ಕ ಸ್ವತಃ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ. ನನ್ನ ಅಕ್ಕನಿಗೆ ಅಂತ ಸ್ವಲ್ಪ ಬೆಲೆ ಇದೆ, ಅದ್ನ ನಿಮ್ಮ ಹತ್ರ ಬಂದು ಅವಳು ಕಡಿಮೆ ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಹೌದು, ನನ್ನ ಎತ್ತಿ ಬಿಸಾಕಿದ್ದು ಬೇಕಾದ್ರೆ ಒಬ್ಬ ಮನುಷ್ಯನಾಗಿರಬಹುದು, ಆದ್ರೆ ನನ್ನನ್ನು ನಿಲ್ಲಿಸಿದ್ದು ನನ್ನ ಅಡುಗೆನೇ. ಹೀಗೆ ಪ್ರದೀಪನ್ನು ಬೈದು ಅಲ್ಲಿಂದ ಕಳಿಸ್ಬಿಟ್ರು. ಹೀಗೆ ಹಾಸಿನಿ ಫಿಶ್ ಬಿರಿಯಾನಿ ಮಾಡುತ್ತಾ ತುಂಬಾ ಫೇಮಸ್ ಆದ್ಲು. ಅವಳ ಜೀವನವನ್ನು ಸ್ವತಃ ಸಂತೋಷದಿಂದ ಮಾಡ್ತಾ ಇದ್ಲು.